ದಾಂಡೇಲಿ ಅಂಬಿಕಾನಗರ ರಸ್ತೆಯಲ್ಲಿ ಬರುವ ಬಡಕಾನಶಿರಡದಲ್ಲಿ ಹೊತ್ತಿ ಉರಿದ ಕಾರು. ದಾಂಡೇಲಿ ಅಂಬಿಕಾನಗರ ರಸ್ತೆಯಲ್ಲಿ ಬರುವ ಬಡಕಾನಶಿರಡದಲ್ಲಿ ಕಾರೊಂದು ಹೊತ್ತಿ ಉರಿದ ಘಟನೆ ಇಂದು ಬುಧವಾರ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ನಡೆದಿದೆ. ದಾಂಡೇಲಿಯಿಂದ ಅಂಬಿಕಾನಗರದ ಕಡೆಗೆ ಹೋಗುತ್ತಿದ್ದ ಸ್ವಿಫ್ಟ್ ಡಿಸೈರ್ ಕಾರಿನಲ್ಲಿ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡಿದೆ. ತಕ್ಷಣವೇ ಚಾಲಕ ವಾಹನವನ್ನು ನಿಲ್ಲಿಸಿ ಕೆಳಗಿಳಿದಿದ್ದಾನೆ. ಆದರೆ ಕಾರು ಸಂಪೂರ್ಣ ಸುಟ್ಟು ಹೋಗಿದೆ. ಘಟನೆ ನಡೆದ ತಕ್ಷಣವೇ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಅಗ್ನಿಶಾಮಕ ದಳದ ವಾಹನ ಸ್ಥಳಕ್ಕಾಗಮಿಸಿ ಬೆಂಕಿ ನಂದಿಸಿದೆ. ಘಟನಾ ಸ್ಥಳಕ್ಕೆ ದಾಂಡೇಲಿ ಗ್ರಾಮೀಣ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ನಮ್ಮ ಮನೆಯವ್ರ ಗಾಡಿ ಬಂತು, ಗಾಡಿ ಬಂತು. ಬೈತಾರೆ ನಮ್ಮ ಮನೆಯವ್ರಿಗೆ. ಮಾಡಕ್ಕೆ ಕೆಲಸ.
ಗಾಡಿ ನೀರ್ಲಾರ್ದ ಹೀಟ್ ಆಗ್ತದೆ, ನೀರ್ ಇಲ್ಲಾರ್ದ ಹೀಟ್ ಆಗಿ.
ಅಲ್ಲಿ ಟಿ ಟಿ ಮಕ್ಕಳು ಇಳಿದಾರೆ.
बैटरी कैपेसिटी शॉर्ट हुई है। ये तो वो वायरिंग की बैटरी की शॉर्ट तो वायरिंग जल के फर्स्ट में देखो क्या रहता है।
Maharashtra fire station. ಹ್ಞೂ.